ಇದು ವೃಷಭಾವತಿ ಕೊಳಚೆ ನೀರು ಅನ್ನುವಂಥದ್ದು ನಮ್ಮ ನೆಲಮಂಗಲಕ್ಕೆ ಇಷ್ಟು ವರ್ಷಗಳು ನೆಮ್ಮದಿಯಾಗಿದ್ವಿ, ಶಾಂತಿಯುತವಾಗಿದ್ವಿ. ಇವಾಗ ನೀರನ್ನ ಇಲ್ಲಿ ವಾಪಸ್ ಬಿಡ್ತಾರೆ ಅನ್ನುವಂಥದ್ದು ಭಾರಿ ನೋವಿನ ವಿಷಯ. ನೀವು ಯಾವುದಾದ್ರೂ ಅಭಿವೃದ್ಧಿ ಮಾಡಿ, ಇನ್ನೊಂದು ಏನಾದರೂ ಸೃಷ್ಟಿ ಮಾಡಿ ಜನಗಳಿಗೆ ಕೆಲಸ ಸಿಗ್ತಕ್ಕಂಥದ್ದು. ಹಿರಿಯ ಉಚ್ಚ ನ್ಯಾಯಾಲಯ ನ್ಯಾಯಾಧೀಶರು ಗೋಪಾಲ್ ಗೌಡ್ರು ಎಷ್ಟು ಚೆನ್ನಾಗಿ ಮನುಷ್ಯ ಸಂವಿಧಾನದ ಅಡೀಲಿ ಎಲ್ಲರೂ ಒಂದೇ ಅಂತಂತ ಹೇಳಿದ್ದಾರೆ. ಆ ಒಂದೇ ಅನ್ನುವಂಥದ್ದನ್ನ ಒಂದು ಪ್ರತಿಯೊಬ್ಬರು ನಲ್ ನೆಲಮಂಗಲದವರೆಲ್ಲ, ಇಡೀ ಕರ್ನಾಟಕದವರು, ಇಡೀ ಭಾರತ ಜನದ ಜನತೆ ಅರ್ಥ ಮಾಡಿಕೊಂಡು ಹೋರಾಟ ಅನ್ನುವಂಥದ್ದು ಯಾವ ರೀತಿ ಇರಬೇಕು, ಆ ನಿಟ್ಟು ಯಾವ ರೀತಿ ಇರಬೇಕು, ಪ್ರತಿಯೊಬ್ಬರು ಬಾಯಲ್ಲಿ ಫಸ್ಟ್ ಇನ್ನು ಮುಂದೆ ಭವಿಷ್ಯದಲ್ಲಿ ಸಂವಿಧಾನ ಬರಬೇಕು. ಕಾಲಂ ಹತ್ತೊಂಬತ್ತು ಅಂತಾರೆ, ಕಾಲಮ್ ಹದಿನಾಲ್ಕು ಅಂತಾರೆ. ಅದ ನಾವು ಅವ್ರು ಹೇಳಿದಾಗ ಬರ್ಕೊಬೇಕು, ಇಲ್ಲಾಂದ್ರೆ ನಮ್ಗದು ತಲೆಯಲ್ಲಿ ಹತ್ತೋದೂ ಇಲ್ಲ. ಅದರಿಂದ ಈ ಕಲುಷಿತವಾದ ನೀರು ದಯವಿಟ್ಟು ನಾನು ಮತ್ತೊಂದ್ಸರಿನೂ ನಮ್ಮ ಸನ್ಮಾನ್ಯ ಶಾಸಕರಿಗೆ ನಾನು ಪ್ರೀತಿಯಿಂದ ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಇದನ್ನ ಮಾಡಬೇಡಿ. ತಮಗದು ಒಳ್ಳೆ ಹೆಸರು ಬರಲಿ, ಮತ್ತೆ ನೀವು ಗೆಲ್ರಿ, ಒಳ್ಳೆ ಕೆಲಸ ಮಾಡ್ರಿ. ಇದು ಬೇಡ, ಇದು ಬೇಡ, ನೀರನ್ನ ಹಾಳು ಮಾಡುವಂಥ ಕೆಲಸ ಬೇಡ ನಮಗೆ. ನೆಲಮಂಗಲ ಚೆನ್ನಾಗಿದೆ, ಇನ್ನಷ್ಟು ಕಾಲ ಇನ್ನೂ ನೂರಾರು ವರ್ಷ ನೆಲಮಂಗಲ ಚೆನ್ನಾಗಿರ್ಲಿ, ಎಲ್ಲರೂ ಚೆನ್ನಾಗಿರ್ಬೇಕು. ಸರ್ವೇ ಜನಾಃ ಸುಖಿನೋ ಭವಂತು.
ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಸರ್ ಎಷ್ಟು ಖುಷಿ?
ನನಗೆ ತುಂಬಾ ಸಂತೋಷ ಇದೆ. ಪ್ರತಿ ಕಾರ್ಯಕ್ರಮಕ್ಕೂ ನಾವು ಹೀಗೆ ಬೆಂಬಲಿಸ್ತೀವಿ. ಯಾರಿಗೆ ತೊಂದರೆ ಬರಲಿ ನಾವು ನಿಂತ್ಕೋತೀವಿ, ರೈತರ ಪರವಾಗಿ ಖಂಡಿತ ನಿಂತ್ಕೋತೀವಿ. ಯಾವಾಗಲೂ ನನ್ನ ತಾಯಿ ರೈತ ಮಹಿಳೆ, ನಾನು ರೈತನಾಗಕ್ಕೆ ಇಷ್ಟಪಡ್ತೀನಿ. ಕಲಾವಿದರು ಅನ್ನುವಂಥದ್ದು ಅದು ಇನ್ನೊಂದು ಕಡೆ. ಮುಖ್ಯವಾದ ಎರಡೇ ವಿಷಯ, ಜೈ ಜವಾನ್ ಜೈ ಕಿಸಾನ್ ಅಂತಾರೆ.
Okay sir, thank you.